ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ಸಂಭ್ರಮ ಮನೆ ಮಾಡಿದೆ. ಇನ್ನು ಚಾಮುಂಡಿ ದೇವಿಯ ವರ್ಧಂತಿ ಹಿನ್ನೆಲೆಯಲ್ಲಿ ಚಿನ್ನದ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ಜರುಗಿತು. ರಾಜವಂಶಸ್ಥರು ಇನ್ನು ಚಿನ್ನದ ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿದ್ರು. ಚಿನ್ನದ ಪಲ್ಲಕ್ಕಿಯಲ್ಲಿ ರಾರಾಜಿಸುತ್ತಿದ್ದ ದೇವಿಯನ್ನ ಭಕ್ತಗಣ ಕಣ್ತುಂಬಿಕೊಳ್ತು. ಈ ಬಗ್ಗೆ ನಮ್ಮ ಮೈಸೂರಿನ ರಿಪೋರ್ಟರ್ ಸುರೇಶ್ ಬಿ ನೀಡಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಮೈಸೂರಿನ ನಾಡಿನ ಅಧಿದೇವತೆ ನೆಲೆಸಿರುವ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ಸಂಭ್ರಮ ಮನೆ ಮಾಡಿದೆ. ಇವತ್ತು ವರ್ಧಂತಿ ಹಿನ್ನೆಲೆಯಲ್ಲಿ ಪಲ್ಲಕ್ಕಿ ಉತ್ಸವ ಕೂಡ ಜರುಗ್ತಾ ಇದೆ. ನೀವು ನೋಡುವಂತಹ ದೃಶ್ಯಾವಳಿ ಏನಿದೆ, ಇದು ಅಮ್ಮನವರ ಪಲ್ಲಕ್ಕಿಯ ಉತ್ಸವ. ಆ ಪಲ್ಲಕ್ಕಿಯಲ್ಲಿ ಆಭರಣ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸ್ತಾ ಇರ್ತಕ್ಕಂತಹ ಚಾಮುಂಡಿಯ ದೇವಿಯನ್ನ ನೀವೀಗ ಏನ್ ನೋಡ್ತಾ ಇದ್ದೀರಾ. ಉತ್ಸವ ಮೂರ್ತಿಯ ಮೆರವಣಿಗೆ ಚಾಮುಂಡಿ ಬೆಟ್ಟದ ಸುತ್ತ ಒಂದು ಸುತ್ತು ಸಾಗುವಂಥದ್ದು ಪ್ರತಿ ವರ್ಷದ ವರ್ಧಂತಿಯ ವಿಶೇಷ. ವರ್ಧಂತಿ ಅಂದ್ರೆ ಚಾಮುಂಡಿ ಅಮ್ಮನವರ ಹುಟ್ಟಿದ ದಿನ. ಹೀಗಾಗಿ ವಿಶೇಷವಾಗಿ ಈ ಈ ಬಾರಿ ಕೂಡ ವಿಶೇಷವಾಗಿ ಅಲಂಕಾರವನ್ನ ಮಾಡುವ ಮೂಲಕವಾಗಿ ಚಾಮುಂಡಿ ದೇವಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಭಕ್ತಗಣ ಕೂಡ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಈ ಚಾಮುಂಡಿ ದೇವಿಯ ಉತ್ಸವ ಮೂರ್ತಿಯ ಏನು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ಚಿನ್ನದ ಪಲ್ಲಕ್ಕಿಯ ಉತ್ಸವವನ್ನ ನೀವು ಹೇಗೆ ನೋಡ್ತಾ ಇದ್ದೀರಾ. ರಾಜವಂಶಸ್ಥರಾದಂತಹ ಪ್ರಮೋದಾ ದೇವಿ ಒಡೆಯರ್ ಜೊತೆಗೆ ರಾಜವಂಶಸ್ಥ ಯದುವೀರ್ ಅವರು, ಅವರ ಪತ್ನಿ ತ್ರಿ ತ್ರಿಷಿಕಾ ದೇವಿ ಒಡೆಯರ್ ಅವರು ಕೂಡ ಭಾಗಿಯಾಗಿ ಈ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ರು, ಭಾಗಿಯಾಗಿದ್ದಾರೆ. ಚಿನ್ನದ ಪಲ್ಲಕ್ಕಿಯ ಉತ್ಸವಕ್ಕೂ ಮುನ್ನ ಗರ್ಭಗುಡಿಯಲ್ಲಿ ಮೂಲ ದೇವಿಗೆ ಪೂಜೆಯನ್ನ ಸಲ್ಲಿಸಿ ಅದಾದ ಬಳಿಕ ದೇ ಉತ್ಸವ ಮೂರ್ತಿಯನ್ನ ಅಲಂಕಾರವನ್ನ ಮಾಡಿ ಚಿನ್ನದ ಪಲ್ಲಕ್ಕಿಯ ಉತ್ಸವವನ್ನ ನಡೆಸೋದು ಪ್ರತಿ ವರ್ಷದ ಪ್ರತೀತಿ. ಏನು ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಈ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಪ್ರತಿಷ್ಠಾಪನೆಯ ನೆನಪಿನಾರ್ಥವಾಗಿ ಜೊತೆಗೆ ಮುಮ್ಮಡಿ ಕೃಷ್ಣರಾಜ ಅವರ ಕೃಷ್ಣರಾಜ ಒಡೆಯರವರ ಹುಟ್ಟುಹಬ್ಬ ಹಿಂದೆ ಕೂಡ, ಹೀಗಾಗಿ ಪ್ರತಿಷ್ಠಾಪನೆಯ ಮಾಡಿದಾಗಿನಿಂದಲೂ ಕೂಡ ರಾಜವಂಶಸ್ಥರು ಚಿನ್ನದ ಪಲ್ಲಕ್ಕಿಯ ಉತ್ಸವಕ್ಕೆ ಪೂಜೆಯನ್ನ ಸಲ್ಲಿಸೋದು ಪ್ರತೀತಿ. ಹೀಗಾಗಿ ಚಾಮುಂಡಿ ಬೆಟ್ಟದ ಮೂರನೆಯ ಆಷಾಢ ಮಾಸ ಸಂಭ್ರಮ ಏನು ಮುಕ್ತಾಯ ಆಗಿದೆ. ನಾಲ್ಕನೆಯ ಆಷಾಢ ನಾಳೆ ಕೊನೆಯಾಗುತ್ತೆ. ಹೀಗಾಗಿ ಎರಡರ ಮಧ್ಯ ಈಗ ವರ್ಧಂತಿಯ ಉತ್ಸವ ಕೂಡ ನಡೀತಾ ಇದೆ. ಹೀಗಾಗಿ ಚಾಮುಂಡಿ ಅಮ್ಮನವರಿಗೆ ಇವತ್ತು ಆಷಾಢ ಮಾಸದ ರೇವತಿ ನಕ್ಷತ್ರದ ದಿನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವರ್ಧಂತಿಯ ಸಂಭ್ರಮ ಮನೆ ಮಾಡಿದೆ. ರಾತ್ರಿ ಎಂಟು ಮೂವತ್ತಕ್ಕೆ ದರ್ಬಾರ್ ಉತ್ಸವ ನಡೀತದೆ. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ತಾಯಿಯ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಪ್ರತಿ ವರ್ಷ ಪ್ರತಿ ಆಷಾಢ ಮಾಸದ ಸಂಭ್ರಮ ಸಂದರ್ಭದಲ್ಲಿ ದೇವಿಯ ದರ್ಶನವನ್ನ ಪಡೆದ್ರೆ ಒಳಿತಾಗುತ್ತೆ, ಶಕ್ತಿ ದೇವಿಯ ಆರಾಧನೆಯನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹೀಗಾಗಿ ಚಾಮುಂಡಿಯ ಬೆಟ್ಟದ ಆಷಾಢ ಮಾಸದ ಸಂಭ್ರಮದಲ್ಲಿ ವರ್ಧಂತಿಯ ಉತ್ಸವಕ್ಕೆ ಈಗ ಚಾಲನೆಯನ್ನ ಕೊಡಲಾಗಿದೆ. ಜೊತೆಗೆ ರಾಜವಂಶಸ್ಥರೇ ಖುದ್ದು ನಿಂತು ಚಾಮುಂಡಿಯ ಚಿನ್ನದ ಪಲ್ಲಕ್ಕಿಯ ಉತ್ಸವಕ್ಕೆ ಚಾಲನೆಯನ್ನ ಕೂಡ ಕೊಟ್ಟಿದ್ದಾರೆ. ಬರುವಂತಹ ಸಹಸ್ರಾರು ಸಂಖ್ಯೆಯ ಭಕ್ತಗಣ ದೇವಿಯ ದರ್ಶನವನ್ನ ಪಡೆದು ಪುನೀತರಾಗ್ತಿದ್ದಾರೆ. ಕ್ಯಾಮ್ರಾಮನ್ ಧನು ಜೊತೆ Suresh B, guarantee news, Mysuru.